ಹಲೋ ಮಕ್ಕಳೇ, ಹೇಗಿದ್ದೀರಾ? ನಿಮಗೆಲ್ಲ ನಮ್ಮ ಚಾನಲ್ JS Gnan ಹಬ್ಗೆ ಸ್ವಾಗತ. ಇಂದು ನಾವು 4ನೇ ತರಗತಿ ಪಾಠ 3 ವೀರಮಾತೆ ಜೀಜಾಬಾಯಿ ಪಾಠವನ್ನು ಓದಿ ಅರ್ಥ ಮಾಡಿಕೊಂಡು ಇದರ ಅಭ್ಯಾಸಗಳನ್ನು ಕಂಪ್ಲೀಟ್ ಮಾಡೋಣ. ಮಕ್ಕಳೇ, ನಿಮಗೆ ಆಟ ಆಡಿಸೋದು, ಓದಿಸೋದು, ಪ್ರಾಜೆಕ್ಟ್ ಮಾಡಿಕೊಡೋದು ಮತ್ತು ನಿಮಗೆ ಮಾರ್ಕ್ಸ್ ಕಮ್ಮಿ ಬಂದಾಗ ಸಮಾಧಾನ ಮಾಡಿ ಓದಿಸೋದು, ಆರಾಮಿಲ್ದಾಗ ನೋಡ್ಕೊಳ್ಳೋರು ಯಾರು? ಯೋಚನೆ ಮಾಡಿ. ಕರೆಕ್ಟ್, ಅಮ್ಮ. ನಮ್ಮನ್ನು ಇಷ್ಟೆಲ್ಲ ನೋಡ್ಕೊಳ್ಳೋ ಅಮ್ಮನ ಮಾತು ಕೇಳಬೇಕು, ಕೇಳಬಾರ್ದು? ಕೇಳಿಲ್ಲ ಅಂದ್ರೂ ನಡೆಯುತ್ತಲ್ವಾ? ಇಲ್ಲಿ ನೋಡಿ ಮಕ್ಕಳೇ, ಅಮ್ಮನ ಮಾತು ಕೇಳಿದ್ರೆ ಜಾಣರಾಗ್ತೀರಾ, ಇಲ್ಲ ಅಂದರೆ ದಡ್ರಾಗ್ತೀರಾ ಅಲ್ವಾ? ಇಲ್ಲಿ ನೋಡಿ, ಇವರೆಲ್ಲ ಚಿಕ್ಕವರಿದ್ದಾಗ ಇವ್ರ ಪೇರೆಂಟ್ಸ್ ಮಾತು ಕೇಳಿದರು. ನೋಡಿ, ಮಹಾತ್ಮ ಗಾಂಧಿ, ಜವಾಹರ್ಲಾಲ್ ನೆಹರು, ಬಸವಣ್ಣ, ಅಂಬೇಡ್ಕರ್, ಓಬವ್ವ, ಕಿತ್ತೂರು ರಾಣಿ ಚೆನ್ನಮ್ಮ, ಕುವೆಂಪು, ಮದರ್ ತೆರೇಸಾ, ಇವರೆಲ್ಲ ಮಹಾನ್ ವ್ಯಕ್ತಿಗಳು. ಇವರಲ್ಲಿ ಯಾರೂ ಈಗಿಲ್ಲ, ಆದರೂ ನಾವು ಇವರನ್ನ ನೆನ್ಪು ಮಾಡ್ಕೊಳ್ತೀವಿ. ಯಾಕೆ? ಇವರಲ್ಲಿರೋವಂಥ ಅತ್ಯಮೂಲ್ಯವಾದ ಮೌಲ್ಯಗಳಿಂದ. ಆದ್ದರಿಂದ ನಾವೇನು ಮಾಡಬೇಕು, ನಮ್ಮ ಅಪ್ಪ ಅಮ್ಮನ ಮಾತು ಕೇಳಿದ್ರೆ ನಾವು ಮುಂದೆ ಇದೇ ರೀತಿ ದೊಡ್ಡ ವ್ಯಕ್ತಿಗಳಾಗ್ತೀವಿ. ಈಗ ನೋಡಿ ಮಕ್ಕಳು, ಇದಕ್ಕೆ ರಿಲೇಟೆಡ್ ಆಗಿ ಇಲ್ಲಿ ನಮಗೆ ಒಂದು ಪಾಠ ಇಂಟ್ರೊಡ್ಯೂಸ್ ಮಾಡಿದ್ದಾರೆ. ಅದ್ರ ಹೆಸರು ವೀರಮಾತೆ ಜೀಜಾಬಾಯಿ ಅಂತ. ಈಗ ಈ ಪಾಠನ ಅರ್ಥ ಮಾಡ್ಕೊಳ್ಳೋಣ. ಇಲ್ಲೊಬ್ಬ ಹೀರೋ ಇದ್ದಾನೆ, ಯಾರು ಅಂತ ಈ ಪಾಠ ಓದ್ತಾ ಓದ್ತಾ ಗೊತ್ತಾಗುತ್ತೆ. ಸ್ಟಾರ್ಟ್. ಮಾತಾಜಿಯವರಿಗೆ ನನ್ನ ಪ್ರಣಾಮಗಳು. ಇದನ್ನು ಯಾರು ಹೇಳ್ತಿದ್ದಾರೆ? ತಾಯಿಗೆ ವಂದಿಸ್ತಾ ಇದ್ದಾನೆ. ಯಾರು? ಚಿಗುರು ಮೀಸೆಯ ವೀರಬಾಲಕ ನಮ್ರತೆಯಿಂದ ನುಡಿದನು. ನೋಡ್ರಿ, ಟೀನೇಜ್ ಹುಡುಗ, 13, 14 ವರ್ಷ, 15 ವರ್ಷದ ಹುಡುಗ ತಾಯಿಗೆ ಹೇಳ್ತಿದ್ದಾನೆ, ಅಮ್ಮ ನಿನಗೆ ನಮಸ್ಕಾರ ಅಂತ. ಹುಸಿನಗೆ ಬೀರುತ್ತಾ ಅವನ ತಾಯಿ, ಅವರಮ್ಮ ನಗ್ತಾ ಹೇಳ್ತಾಳೆ, ಬಾ ಕಂದ ಇಲ್ಲಿ ಕುಳಿತುಕೋ. ಅಮ್ಮ ಕರೆದಿರ್ತಾಳೆ. ಮಗ ಬಂದ್ಬಿಟ್ಟು ಬರ್ತಾನೆ ಮಗ ತಾಯಿ ಹತ್ರ. ತಾಯಿ ಏನು ಹೇಳ್ತಾಳೆ, ಬಾರಪ್ಪ ಇಲ್ಲಿ ಕೂತ್ಕೋ ಅಂತ ಹೇಳ್ತಾಳೆ. ಮಗ ಏನು ಹೇಳ್ತಾಳೆ, ಆಗಲಿ ಅಮ್ಮ ಅಂತ ಬಾಲಕ ಕೂತ್ಕೊಳ್ತಾನೆ. ಅಮ್ಮ ನನ್ನನ್ನು ಕರೆಸಿದ ಕಾರಣವೇನು? ಅಮ್ಮ ನಂಗೆ ಯಾಕೆ ಕರೆದಿ ಅಮ್ಮ ಅಂತ ಕೇಳ್ತಾನೆ. ನನ್ನಿಂದ ಏನಾಗಬೇಕು ಕೇಳು ತಾಯಿ. ಅಮ್ಮ ನಂಗೆ ಯಾಕೆ ಕರೆದೆ, ನನ್ನಿಂದ ಏನು ಕೆಲಸ ಆಗ್ಬೇಕು ಕೇಳು ಅಂತ ಹೇಳ್ತಾನೆ. ನಾನು ಕೇಳಿದ್ದನ್ನು ಕೊಡುವೆಯಾ ಮಗನೇ? ಮಗನೇ ನಾನೇನೋ ಕೇಳ್ತೀನಿ, ನೀನು ಕೊಡ್ತೀಯಾ ಅಂತ ಕೇಳ್ತಾಳೆ ತಾಯಿ. ತಾಯಿ ಅಭಿಮಾನದಿಂದ ನುಡಿದಳು. ಅವಳಿಗೆ ಮಗನ ಮೇಲೆ ಬಹಳ ಅಭಿಮಾನ. ಅಭಿಮಾನದಿಂದ ಹೇಳ್ತಾಳೆ, ನಾನೇನು ಕೇಳ್ತೀನಿ ಅದು ಕೊಡ್ತೀಯಾ ಮಗನೇ ಅಂತ. ಆಗ ಮಗ ಸ್ವಲ್ಪನೂ ಯೋಚನೆ ಮಾಡಲ್ಲ. ಆಗಲಿ ಮಾತಾಜಿ, ಭವಾನಿ ತಾಯಿಯ ಮೇಲೆ ಆಣೆ, ನಮ್ಮ ಮನೆ ದೇವರಾದ ಭವಾನಿಯಮ್ಮನ ಮೇಲೆ ಆಣೆ ಮಾಡಿ ಹೇಳ್ತೀನಿ, ನೀನು ಕೇಳಿದ್ದನ್ನು ಕೊಡ್ತೀನಿ ಅಂತ ಮಗ ಹೇಳ್ತಾನೆ.
ತಾಯಿ ಮನಸ್ಸಲ್ಲಿ ಯೋಚನೆ ಮಾಡ್ತಾಳೆ, ಕುಮಾರ ಆಡಿದ ಮಾತಿನಂತೆ ನಾನು ಕೇಳಿದ್ದನ್ನು ಕೊಡಬೇಕು ಎಂದಳು. ಇದನ್ನು ಎಷ್ಟು ಅವನು ಯೋಚನೆ ಮಾಡ್ದಲೇ ಹೇಳ್ತಾನೆ. ತಾಯಿ ಮನಸ್ಸಲ್ಲೇ ಯೋಚನೆ ಮಾಡ್ತಾಳೆ, ನಾನೇನು ಕೇಳಿದ್ದೀನಿ ಅದನ್ನು ಕೊಡಲೇಬೇಕು ಅಂತ ಹೇಳ್ತಾಳೆ. ಕೇಳು ತಾಯಿ, ಅಗತ್ಯವಾಗಿ ನೀಡುತ್ತೇನೆ ಅಮ್ಮ, ನೀನು ಕೇಳಮ್ಮ, ನಾನು ನಿಜವಾಗ್ಲೂ ಅಗತ್ಯವಾಗಿ ಕೊಡ್ತೀನಿ ಅಂತ ಹೇಳ್ತಾನೆ. ಮಗ ಅದನ್ನು ಸ್ವಲ್ಪನೇ ಯೋಚನೆ ಮಾಡಲ್ಲ, ಬಹಳ ಖುಷಿಯಿಂದ ಹೇಳ್ತಾನೆ. ನಾನು ಧನ್ಯಕ್ಕಂತ ತಾಯಿಗೆ ಬಹಳ ಸಂತೋಷ ಆಗ್ಬಿಡುತ್ತೆ. ನಾನು ಧನ್ಯ ಮಗನೇ, ಈಗ ಹೇಳುವೆನು ಕೊಡು, ಈಗ ಹೇಳ್ತೀನಿ ಕೇಳು, ನಾನೇನು ಕೇಳ್ತೀನಿ ಅಂತ. ಕೊಂಡಾಣ ದುರ್ಗವು ಮೊಘಲರ ವಶದಲ್ಲಿದೆ ಮಗನೇ, ಕೊಂಡಾಣ ದುರ್ಗ ಮೊಘಲರ ವಶದಲ್ಲಿದೆ. ಅದನ್ನು ನೀನು ಗೆದ್ದು ನನಗೆ ಬಹುಮಾನವಾಗಿ ಕೊಡಬೇಕು, ಅದನ್ನು ಗೆದ್ದು ನನಗೆ ಬಹುಮಾನವಾಗಿ ಕೊಡಬೇಕು ನೀನು ಅಂತ ಹೇಳ್ತಾಳೆ. ಅದನ್ನು ಹೆಮ್ಮೆಯಿಂದ ಹೇಳ್ತಾಳೆ. ತಾಯಿ ಮಗನನ್ನು ನೋಡುತ್ತಾ ಕೊಂಡಾಣ ದುರ್ಗವನ್ನು ಗೆದ್ದು ನನಗೆ ಬಹುಮಾನವಾಗಿ ಕೊಡಬೇಕಂತ ಹೆಮ್ಮೆಯಿಂದ ಹೇಳ್ತಾಳೆ. ನೋಡಿ ಮಕ್ಕಳೇ, ಈ ರೀತಿ ಸಂಭಾಷಣೆ ನಡೆಸಿದ ತಾಯಿ ಮಗ ಯಾರು ಗೊತ್ತಾ ನಿಮಗೆ? ಇವರೇ ಭಾರತದ ಇತಿಹಾಸದಲ್ಲಿ ಶಾಶ್ವತ ಸ್ಥಾನ ಪಡೆದಿರುವ ವೀರಮಾತೆ ಜೀಜಾಬಾಯಿ ಹಾಗೂ ಅವಳ ಪುತ್ರ ಮರಾಠ ಸಾಮ್ರಾಜ್ಯದ ಉನ್ನತಿಗೆ ಕಾರಣನಾದ ಛತ್ರಪತಿ ಶಿವಾಜಿ. ನೋಡಿ, ಶಿವಾಜಿ ಮಹಾರಾಜರ ಹೆಸರು ಗೊತ್ತಿಲ್ದಲೇ ಇರೋರೇ ಇಲ್ಲ. ಈಗ ನೋಡಿ, ಈಗ ಶಿವಾಜಿ ಮಹಾರಾಜರ ಬಗ್ಗೆ ತಿಳ್ಕೊಳ್ಳೋಣ. ಜೀಜಾಬಾಯಿ ಕ್ರಿಸ್ತಶಕ 1594ರಲ್ಲಿ ಲಖೂ ಜಾಧವ್ ಅವರ ಮಗಳಾಗಿ ಜನಿಸಿದರು. ಇವರು 1603ರಲ್ಲಿ ಶಹಾಜಿಯವರನ್ನು ಮದುವೆ ಆದರು. ಶಹಾಜಿಯು ಬಿಜಾಪುರದ ಆದಿಲ್ ಶಾಹಿಯಲ್ಲಿ ಉದ್ಯೋಗ ಮಾಡುತ್ತಿದ್ದನು. ಶಹಾಜಿ ಅನ್ನೋರು ಬಿಜಾಪುರದ ಆದಿಲ್ ಶಾಹಿಯಲ್ಲಿ ಕೆಲಸ ಮಾಡ್ತಾ ಇರ್ತಾರೆ. ಕ್ರಿಸ್ತಶಕ 1627ರಲ್ಲಿ ಶಿವನೇರಿ ದುರ್ಗದಲ್ಲಿ ಈ ದಂಪತಿಗಳ ಮಗನಾಗಿ ಶಿವಾಜಿಯು ಜನಿಸಿದನು. ಇಲ್ಲಿ ನೋಡಿ ಮಕ್ಕಳೇ, ಶಿವಾಜಿ ಅವರು ಎಲ್ಲಿ ಜನಿಸಿದ್ರು? ಶಿವನೇರಿ ದುರ್ಗದಲ್ಲಿ. ಇವತ್ತು ಯಾವ ಇಸ್ವಿ? 1627. ಇದನ್ನು ನೆನ್ಪಿಟ್ಕೊಳ್ಳಿ. ಶಹಾಜಿಯು ಮಗ ಶಿವಾಜಿಯನ್ನು ಗುರುವಾದ ದಾದಾಜಿ ಕೊಂಡದೇವನಲ್ಲಿ ವಿದ್ಯಾಭ್ಯಾಸಕ್ಕೆ ಕಳಿಸಿದರು. ಇವರು ದಾದಾಜಿ ಕೊಂಡದೇವರ ಬಳಿ ಶಿವಾಜಿಯವರನ್ನು ವಿದ್ಯಾಭ್ಯಾಸಕ್ಕೆ ಕಳಿಸ್ತಾರೆ. ಅವಾಗೆಲ್ಲ ಈ ಥರ ಸ್ಕೂಲ್ಸ್ ಎಲ್ಲ ಇರಲಿಲ್ಲ, ಈ ಥರ ಗುರುಗಳ ಹತ್ರ ಗುರುಕುಲಕ್ಕೆ ಕಳಿಸ್ಬೇಕಾಗಿತ್ತು. ಗುರು ದಾದಾಜಿ ಕೊಂಡದೇವ ಇವ್ರೇನೇನು ಕಲಿಸ್ತಾರೆ ನಮ್ಮ ಶಿವಾಜಿ ಮಹಾರಾಜರಿಗೆ ನೋಡಿ. ಕತ್ತಿ ವರ್ಸೆ, ಯುದ್ಧ ಮಾಡಲಿಕ್ಕೆ ಕತ್ತಿ ವರ್ಸೆ ಕಲಿಬೇಕು. ಕುದುರೆ ಸವಾರಿ, ಕುದುರೆ ಮೇಲೆ ಹೇಗೂ ಕುದುರೆ ಸವಾರಿ ಮಾಡೋದು, ಮತ್ತು ಯುದ್ಧ ಕಲೆಗಳು, ಯುದ್ಧದಲ್ಲಿ ಯುದ್ಧದ ಕಲೆಗಳು, ಇದನ್ನೆಲ್ಲ ಕಲಿಸ್ಕೊಡ್ತಾರೆ ನಮ್ಮ ಶಿವಾಜಿ ಮಹಾರಾಜರಿಗೆ ದಾದಾಜಿ ಕೊಂಡದೇವರು.
ಶಹಾಜಿ ಅನಿವಾರ್ಯವಾಗಿ ತನ್ನಿಂದ ದೂರವಾದ ಜೀಜಾಬಾಯಿ, ಶಹಾಜಿ ಅನಿವಾರ್ಯವಾಗಿ ತನ್ನಿಂದ ದೂರವಾದಾಗ ಜೀಜಾಬಾಯಿ ಬಹಳ ನೊಂದುಕೊಂಡಳು. ಈ ಶಿವಾಜಿಯವರ ತಂದೆಯವರು ಯಾವುದೋ ಅನಿವಾರ್ಯ ಕಾರಣದಿಂದ ಜೀಜಾಬಾಯಿಯವರಿಂದ ದೂರ ಆಗ್ತಾರೆ, ಶಿವಾಜಿಯವರು ಚಿಕ್ಕವರಿರ್ಬೇಕಾದ್ರೇನೆ. ಆದರೂ ಎದೆಗುಂದದೆ ಸ್ವತಂತ್ರವಾಗಿ ಬದುಕಲು ಪ್ರಾರಂಭಿಸಿದಳು. ಆದರೆ ಈ ಮಹಾತಾಯಿ ಯಾವತ್ತೂ ಬೇಜಾರೇ ಮಾಡಿಕೊಳ್ಳಿಲ್ಲ. ಬಹಳ ಸ್ವತಂತ್ರವಾಗಿ ತನ್ನ ಜೀವನವನ್ನು ತಾನೇ ಬದುಕಲಿಕ್ಕೆ ಸ್ಟಾರ್ಟ್ ಮಾಡ್ತಾಳೆ ಮಗನ ಜೊತೆ. ಮಗನು ಓರ್ವ ವೀರ ಯೋಧನನ್ನಾಗಿ ಬೆಳೆಸುವ ಹೊಂಗನಸಿನೊಂದಿಗೆ ಪುಣೆಗೆ ಬಂದು ಅವನೊಂದಿಗೆ ನೆಲೆಸಿದಳು. ಇವಳಿಗಿದ್ದಿದ್ದೊಂದೇ ಆಸೆ, ಮಗನನ್ನು ವೀರ ಯೋಧನನ್ನಾಗಿ ಮಾಡಬೇಕು ಅಂತ. ಆ ಕಾರಣದಿಂದ ಇವಳು ಪುಣೆಗೆ ಬಂದು ನೆಲೆಸ್ತಾಳೆ, ಪೂನಾ ಅನ್ನೋ ಒಂದು ಊರಿಗೆ. ಜೀಜಾಬಾಯಿಯ ಚಾಣಾಕ್ಷ ಹೆಣ್ಣುಮಗಳು. ಈ ತಾಯಿ ಚಾಣಾಕ್ಷ ಅಂದರೆ ಬುದ್ಧಿವಂತ ಹೆಣ್ಣು ಮಗಳಾಗಿರ್ತಾಳೆ. ಕೇವಲ ಓರ್ಯ ಸಾಮಾನ್ಯ ಮಹಿಳೆಯಂತೆ ಬದುಕಿನ ಆಗುಹೋಗುಗಳನ್ನು ನೆನೆದು ದುಃಖಿಸುವ ಹೆಣ್ಣಾಗಿರಲಿಲ್ಲ. ಈ ಜೀಜಾಬಾಯಿಯವರು ಬೇರೆ ಹೆಣ್ಮಕ್ಳ ಥರ ನಮ್ಮ ಮನೆಯವರೆಲ್ಲ ಹೋಗಿದ್ದಾರೆ, ನನ್ನ ಮಗಂಗೆ ಸಾಕಬೇಕು, ಬೆಳೆಸಬೇಕು, ಈ ಥರ ಯಾವ ಥರದ ನಂಗೆ ಯಾರೂ ದಿಕ್ಕಿಲ್ಲ, ಈ ಥರ ಯಾವುದನ್ನು ಯೋಚನೆ ಮಾಡೋದಿಲ್ಲ. ಇವರು ಇದನ್ನೆಲ್ಲ ಯೋಚನೆ ಮಾಡಲ್ಲ, ಸಣ್ಣ ಸಣ್ಣ ವಿಚಾರಗಳನ್ನು ಯೋಚನೆ ಮಾಡ್ತಿರ್ಲಿಲ್ಲ. ಅಖಂಡ ಭಾರತದಲ್ಲಿ ಮೊಘಲರ ಆಳ್ವಿಕೆಯನ್ನು ಕೊನೆಗೊಳಿಸಲು ಪಣ ತೊಟ್ಟರು. ಇವರ ಕನಸೇನಾಗಿತ್ತು? ಇಡೀ ಭಾರತದಲ್ಲಿನ ಮೊಘಲರ ಆಳ್ವಿಕೆಯನ್ನು ಕೊನೆಗೊಳಿಸಬೇಕು ಅನ್ನೋದೇ ಇವರ ಧ್ಯೇಯ ಆಗಿತ್ತು. ಭಾರತದಾದ್ಯಂತ ಮರಾಠಿ ಸಾಮ್ರಾಜ್ಯದ ವಿಜಯ ಪತಾಕೆಯನ್ನು ಹಾರಿಸಬೇಕು. ಇಡೀ ದೇಶದಲ್ಲಿ ಮರಾಠ ಸಾಮ್ರಾಜ್ಯದ ವಿಜಯ ಪತಾಕೆ ಅಂದರೆ ಧ್ವಜವನ್ನು ಹಾರಿಸಬೇಕು ಎಂದು ತೀರ್ಮಾನ ಮಾಡ್ತಾಳೆ. ಪರಕೀಯರ ಗುಲಾಮಗಿರಿಯಿಂದ ಹೊರಬಂದು ಸ್ವತಂತ್ರವಾಗಿ ಬಾಳಬೇಕು ಎಂದು ನಿರ್ಧರಿಸಿದಳು. ಬೇರೆಯವರ ಆಳ್ವಿಕೆ ಸಾಕಾಗೋಗಿದೆ, ಈಗ ನಾವೇ ಸ್ವತಂತ್ರ ಜೀವನ ನಡೆಸಬೇಕು ಅಂತ ಇವಳು ನಿರ್ಧಾರ ಮಾಡ್ತಾಳೆ. ಹಾಗಾಗಿ ಈ ತಾಯಿ ಏನು ಮಾಡ್ತಾಳೆ, ಶಿವಾಜಿ ಮಹಾರಾಜರಿಗೆ ಇನ್ಸ್ಪೈರ್ ಮಾಡ್ತಾಳೆ. ಹೇಗೆ? ದಿನ ಪ್ರತಿನಿತ್ಯ ರಾಮಾಯಣ, ಮಹಾಭಾರತ ಮುಂತಾದ ಪುರಾಣ ಪುಣ್ಯಕಥೆಗಳನ್ನು ಹೇಳುತ್ತಿದ್ದಳು. ಈ ಮಹಾಭಾರತ ರಾಮಾಯಣಗಳನ್ನು ತಾಯಿ ದಿನಾ ಹೇಳ್ತಾ ಇದ್ಲು. ಯಾರಿಗೆ? ಶಿವಾಜಿ ಮಹಾರಾಜರಿಗೆ. ನ್ಯಾಯ, ನೀತಿ, ಸ್ತ್ರೀಯರನ್ನು ಗೌರವಿಸುವುದು, ಕಷ್ಟ ಸಹಿಷ್ಣುತೆ ಇತ್ಯಾದಿ ಗುಣಗಳನ್ನು ಚಿಕ್ಕಂದಿನಿಂದಲೇ ಮಗನಲ್ಲಿ ರಾಜನಾಗುವ ಪ್ರತಿಯೊಂದು ಒಳ್ಳೆಯ ಗುಣಗಳನ್ನು ಈ ತಾಯಿ ಚಿಕ್ಕ ವಯಸ್ಸಿನಲ್ಲೇ ಬಾಲಕ ಶಿವಾಜಿಗೆ ಹೇಳ್ಕೊಡ್ತಾ ಬರ್ತಾಳೆ. ಶಿವಾಜಿಗೆ ವೀರ ಪುರುಷರ ಕತೆಗಳನ್ನು ಹೇಳುವ ಈ ಶಿವಾಜಿಯವರಿಗೆ ವೀರ ಪುರುಷರ ಕತೆಗಳನ್ನು ಹೇಳ್ತಾ ಇರ್ತಾಳೆ. ಸಾಹಸಿ ಕೆಲಸಗಳನ್ನು ಮಾಡುವ ಆದರ್ಶಗಳನ್ನು ಬಾಲ್ಯದಿಂದಲೇ ಬಿತ್ತಿದಳು.
ಬ್ರೇವ್, ಅವನು ಧೈರ್ಯವಂತ, ಸಾಹಸಿ ಆಗಬೇಕು. ಈ ತರಹದ ಕತೆಗಳನ್ನು ಹೇಳೋದು ಮತ್ತು ಆದರ್ಶಗಳನ್ನು ತುಂಬೋದನ್ನು ಚಿಕ್ಕ ವಯಸ್ಸಲ್ಲೇ ಅವಳು ಹೇಳ್ತಾ ಬರ್ತಾಳೆ. ಹೀಗೆ ಜೀಜಾಬಾಯಿ ಮಗನಲ್ಲಿ, ಈ ತಾಯಿ ಮಗನಲ್ಲಿ ಧೈರ್ಯ, ಸ್ವಾಭಿಮಾನ, ಸಾಹಸ, ಸೇವೆ, ತ್ಯಾಗ ಮುಂತಾದ ಮೌಲ್ಯಗಳನ್ನು ಬಾಲ್ಯದಿಂದಲೇ ತುಂಬಿದಳು. ಇದೆಲ್ಲ ಗುಣಗಳಿದೆಯಲ್ಲ ಮಹಾರಾಜರಿಗೆ ಬಹಳ ಮುಖ್ಯವಾದಿತ್ತು. ಇದನ್ನೆಲ್ಲ ತಾಯಿ ಆ ಮಗುವಿಗೆ ತುಂಬುತ್ತಾಳೆ ಚಿಕ್ಕ ವಯಸ್ಸಿನಿಂದಲೇ. ಅವನನ್ನು ಉತ್ತಮ ದೇಶಭಕ್ತನನ್ನಾಗಿ ಬೆಳೆಸಿದಳು. ದೇಶದ ಮೇಲೆ ಭಕ್ತಿ ಇರುವಂತಹ ಒಬ್ಬ ವ್ಯಕ್ತಿಯನ್ನಾಗಿ ಈ ತಾಯಿ ಮಗನನ್ನು ಬೆಳೆಸ್ತಾಳೆ. ಅಖಂಡ ಮರಾಠ ಸಾಮ್ರಾಜ್ಯದ ಉನ್ನತಿಗಾಗಿ ದಾರಿದೀಪವಾಗುತ್ತಾಳೆ. ಮುಂದಿನ ಈ ಮರಾಠ ಸಾಮ್ರಾಜ್ಯದ ಉನ್ನತಿಗಾಗಿ ದಾರಿದೀಪ ಅಂದರೆ ಏನು? ಈಗ ಒಂದು ದಾರಿ ಇರುತ್ತೆ, ಅಲ್ಲಿ ಬೆಳಕಿದ್ರೆ ತಾನೇ ನಾವು ಮುಂದೆ ಹೋಗ್ಲಿಕ್ಕಾಗೋದು. ಹೀಗೆ ಮರಾಠ ಸಾಮ್ರಾಜ್ಯದ ದಾರಿಗೆ ಇವಳು ದೀಪವಾಗುತ್ತಾಳೆ, ಬೆಳಕಾಗುತ್ತಾಳೆ. ಮುಂದೆ ಶಿವಾಜಿಯು ಪ್ರಬಲ ಮೊಘಲ ಸಾಮ್ರಾಟ ಔರಂಗಜೇಬನ ಯುದ್ಧ ಹೋರಾಟ ಜಯಿಸಿದನು. ಈ ತಾಯಿಯ ಕನಸಿದಂತೆ ಶಿವಾಜಿ ಮಹಾರಾಜರು ಪ್ರಬಲ ಅಂದರೆ ಬಹಳ ಶಕ್ತಿಶಾಲಿಗಳಾದ ಮೊಘಲ ಸಾಮ್ರಾಜ್ಯದ ಔರಂಗಜೇಬನ ವಿರುದ್ಧ ಹೋರಾಡ್ಬಿಟ್ಟು ಜಯಗಳಿಸ್ತಾರೆ ಇವರು. ಜೀಜಾಬಾಯಿ ಮಗನ ವಿಜಯೋತ್ಸವಕ್ಕೆ ಬಹಳ ಇವಳ ಕನಸನ್ನು ಮಗ ಈಡೇರಿಸ್ತಾರೆ. ಹಾಗಾಗಿ ಇವಳಿಗೆ ಬಹಳ ಸಂತೋಷ ಆಗುತ್ತೆ. ರಾಯಗಢದಲ್ಲಿ ಶಿವಾಜಿಯ ಪಟ್ಟಾಭಿಷೇಕ ಅತ್ಯಂತ ವೈಭವದಿಂದ ನಡೆಯಿತು. ನೋಡಿ, ರಾಯಗಢ ಅನ್ನೋ ಊರಿನಲ್ಲಿ ಶಿವಾಜಿಯ ಪಟ್ಟಾಭಿಷೇಕ, ಇವನು ರಾಜನಾಗ್ತಾನೆ. ಇದು ಈ ಸಮಾರಂಭ ಬಹಳ ವೈಭವದಿಂದ ನಡೆಯುತ್ತೆ. ಸ್ವಾಮಿ ರಾಮದಾಸರು ಬಂದು ತಮ್ಮ ಹಸ್ತದಿಂದ ಶಿವಾಜಿಗೆ ಮುಕುಟಧಾರಣೆ ಮಾಡಿದರು. ರಾಮದಾಸ ಸ್ವಾಮಿಗಳು ಬಂದ್ಬಿಟ್ಟು ಇವರ ಕೈಯಾರೆ ಶಿವಾಜಿ ಮಹಾರಾಜರಿಗೆ ಕಿರೀಟ ಧಾರಣೆ ಮಾಡಿಸ್ತಾರೆ. ಜೀಜಾಬಾಯಿ ಶಿವಾಜಿಯು ಬಾಲ್ಯದಲ್ಲಿದ್ದಾಗ ತಾನು ಕಂಡ ಕನಸು ನನಸಾಯಿತು. ನೋಡಿ, ಜೀಜಾಬಾಯಿಗೆ ಇದ್ದಿದ್ದೊಂದೇ ಕನಸು, ರಾಜರಾಗಬೇಕು ನನ್ನ ಮಗ, ಮೊಘಲರ ಸಾಮ್ರಾಜ್ಯವನ್ನು ಉರುಳಿಸ್ಬೇಕು ಅನ್ನೋದು. ಇದು ನಿಜ ಆಗುತ್ತೆ. ಅವಳಿಗೆ ಬಹಳ ಸಂತೋಷವಾಗುತ್ತೆ. ಇವಳು ಶಿವಾಜಿಗೆ ಆಶೀರ್ವಾದ ಮಾಡ್ತಾಳೆ. ಸಂತೋಷದಿಂದ ರಾಜನಾದ ಶಿವಾಜಿಗೆ ಆಶೀರ್ವಾದ ಮಾಡ್ತಾಳೆ. ಅಂತೂ ಅವಳು ಸಹ ರಾಜ ಆವಾಗ ಆಶೀರ್ವಾದ ಮಾಡ್ತಾಳೆ. ಇವನು ರಾಜ, ಮಗ ರಾಜ ಆದರೆ ತಾಯಿ ಏನಾಗ್ತಾಳೆ? ರಾಜಮಾತೆ ಆಗ್ತಾಳೆ. ಇವಳು ಸಾಮಾನ್ಯವಾದ ಹೆಣ್ಣು ಮಗಳು ರಾಜಮಾತೆ ಅನ್ನಿಸ್ಕೊಳ್ತಾಳೆ ಅವತ್ತಿನ ದಿನ. ಈ ಸಂತೋಷದ ದಿನಗಳನ್ನು ಅನುಭವಿಸಲು ಹೆಚ್ಚು ಅವಕಾಶ ಜೀಜಾಬಾಯಿಗೆ ಲಭಿಸಲಿಲ್ಲ. ಮಗ ರಾಜ ಆಗ್ತಾನೆ, ಆದರೆ ರಾಜ ಆಗಿ ಸ್ವಲ್ಪ ದಿನಗಳಾದ ತಕ್ಷಣ ಈ ತಾಯಿ ಗದ್ದುಗೆಯನ್ನೇರಿದ ಸ್ವಲ್ಪ ದಿನಕ್ಕೆ ಈ ಜೀಜಾಬಾಯಿ ಅವರಿಗೆ ಆರಾಮಿಲ್ದಂಗೆ ಆಗುತ್ತೆ. ಇವರು ಹಾಸಿಗೆ ಹಿಡಿತಾರೆ. ಸುಮಾರು 80 ವರ್ಷದ ಕಾಲ ಜೀವಿಸಿದ ಜೀಜಾಬಾಯಿಯವರು 80 ವರ್ಷಗಳ ಕಾಲ ಜೀವಿಸ್ತಾರೆ. ಇವರು ಮರಾಠದ ಅಭ್ಯುದಯವನ್ನು ಕಂಡಳು. 80 ವರ್ಷ ಜೀವಿಸಿ ಮರಾಠರ ಅಭ್ಯುದಯಕ್ಕೋಸ್ಕರ ಇವರು ಜೀವಿಸಿರ್ತಾರೆ. ಅನಂತರ ಇವರು ರಾಯಗಢದ ಬಳಿ ಇರುವ ಪಾಚಾಡ ಅನ್ನೋ ಹಳ್ಳಿಯಲ್ಲಿ ಕ್ರಿಸ್ತಶಕ 1674ರಲ್ಲಿ ನಿಧನ ಹೊಂದುತ್ತಾರೆ. ಮಕ್ಕಳೇ, ನಿಮಗೆಲ್ಲ ಈ ಪಾಠ ಅರ್ಥ ಆಗಿದೆ ಅಲ್ವಾ? ಈಗ ಕ್ವಶನ್ ಆನ್ಸರನ್ನು ಅಭ್ಯಾಸದ ಕಡೆಗೆ ಗಮನ ಕೊಡೋಣ. ಈಗ ಪದಗಳ ಅರ್ಥ. ಪ್ರಣಾಮ ಅಂದರೆ ಏನು? ನಮಸ್ಕಾರ ಅಥವಾ ವಂದನೆ. ಇದರಲ್ಲಿ ಯಾವುದಾದ್ರೂ ಈಸಿ ಇರೋದು ಒಂದು ಬರೀರಿ. ನಮ್ರತೆ, ವಿನಯದಿಂದ ಕೂಡಿದ. ಗದ್ದಿಗೆ, ಪೀಠ. ಪ್ರಾರಂಭ, ಮೊದಲು ಅಥವಾ ಆರಂಭ. ಅಂತಿಮ, ಕೊನೆ. ಶಾಶ್ವತ, ನಾಶ ಹೊಂದದ. ಸ್ವಾಭಿಮಾನ, ಆತ್ಮಗೌರವ, ತನ್ನ ಬಗೆ ಅಥವಾ ತನ್ನ ಬಗೆಗೆ ಇರುವ ಅಭಿಮಾನ. ಉದ್ಯೋಗ, ವೃತ್ತಿ. ಉನ್ನತಿ, ಹಿರಿಮೆ ಅಥವಾ ಏಳಿಗೆ. ಎದೆಗುಂದದೆ, ಭಯವಿಲ್ಲದೆ, ಅಂಜದೆ, ಅಳುಕಿಲ್ಲದೆ, ತಳಮಳಗೊಳ್ಳದೆ. ನೋಡಿ, ನಾಲ್ಕಿದೆ. ಯಾವುದಾದ್ರೂ ಒಂದನ್ನು ಕ್ಲೀನಾಗಿ ತಿಳ್ಕೊಂಡು ಬರೀರಿ. ನಿರ್ಧಾರ, ನಿಶ್ಚಯ, ತೀರ್ಮಾನ. ಹೊಂಗನಸು ಅಂದರೆ ಸುಂದರವಾದ ಸ್ವಪ್ನ. ಚಾಣಾಕ್ಷ, ಸೂಕ್ಷ್ಮ ದೃಷ್ಟಿಯುಳ್ಳವನು. ಪಣ, ಪ್ರತಿಜ್ಞೆ. ಪತಾಕೆ ಅಂದರೆ ಏನು? ಧ್ವಜ ಅಥವಾ ಬಾವುಟ. ಪರಕೀಯ, ಬೇರೆಯ ಅಥವಾ ಅನ್ಯ. ಗುಲಾಮಗಿರಿ, ಅಡಿಯಾಳುತನ, ದಾಸ್ಯ ಅಥವಾ ಪರಾಧೀನತೆ. ಯಾವುದಾದ್ರೂ ಒಂದು ಕಲೀರಿ. ವೈಭವ, ಆಡಂಬರ. ಮುಕುಟ, ಕಿರೀಟ. ಅಭ್ಯುದಯ, ಅಭಿವೃದ್ಧಿ. ಈಗ ಟಿಪ್ಪಣಿ. ವಿಜಯೋತ್ಸವ, ಇದು ಉದ್ದುದ್ದ ಇರುತ್ತೆ, ಇದೇನು ಕೊಡಲಿಕ್ಕಿಲ್ಲ, ಆದರೂ ಒಂದ್ಸರಿ ನೋಡ್ಕೊಂಡು ಹೋಗ್ರಿ. ವಿಜಯೋತ್ಸವ, ಗೆಲುವು, ಗೆಲುವು ಸಿಕ್ಕಿದಾಗ ಆಚರಿಸುವ ಸಂತೋಷದ ಸಮಾರಂಭ. ಈಗ ನಾವೆಲ್ಲ ಸೆಲೆಬ್ರೇಟ್ ಮಾಡ್ತೀವಲ್ಲ, ಬರ್ಡೇ ಅಂತೆ ಅದು ಇದು ಅಂತ, ಅದೇ ಥರ ಆವಾಗ ವಿಜಯೋತ್ಸವ ಅಂತ ಆಚರಿಸ್ತಾ ಇದ್ರು. ಸಾಮ್ರಾಜ್ಯ, ಸಾರ್ವಭೌಮ ಅಧಿಕಾರವುಳ್ಳ ರಾಷ್ಟ್ರ ಅಥವಾ ಚಕ್ರಾಧಿಪತ್ಯ. ಪಟ್ಟಾಭಿಷೇಕ, ರಾಜನಾಗುವವನಿಗೆ ವಿದ್ಯುಕ್ತವಾಗಿ ಪವಿತ್ರ ಜಲಗಳಿಂದ ಅಭಿಷೇಕ ಮಾಡುವಿಕೆ. ರಾಜನಿಗೆ ಈ ಒಂದು ಟೈಮಲ್ಲಿ ಒಂದು ಪವಿತ್ರ ಜಲ ಎಲ್ಲ ಹಾಕಿಬಿಟ್ಟು ಅಭಿಷೇಕ ಮಾಡೋದಕ್ಕೆ ಪಟ್ಟಾಭಿಷೇಕ ಅಂತ ಹೇಳ್ತಾರೆ. ಈಗ ಕ್ವಶನ್ ಆನ್ಸರ್.
ಒಂದೊಂದು ವಾಕ್ಯದಲ್ಲಿ ಉತ್ತರಿಸಿ, ಒಂದು ಸೆಂಟೆನ್ಸ್. ತಾಯಿಗೆ ಮಗನು ಏನೆಂದು ಕೇಳಿದನು? ತಾಯಿಗೆ ಮಗ ಏನು ಹೇಳ್ತಾನೆ ಬರ್ತಾನಲ್ಲ ಆವಾಗ, ಅಮ್ಮ ನನ್ನನ್ನು ಕರೆಸಿದ ಕಾರಣವೇನೆಂದು ಕೇಳಿದನು. ಏನು ಹೇಳ್ತಾನೆ ಮಗ? ಅಮ್ಮ ನನಗೆ ಯಾಕೆ ಕರೆಸ್ದೆ ಅಂತ ಕೇಳ್ತಾನೆ. 2, ಕೊಂಡಾಣ ದುರ್ಗ ಯಾರ ವಶದಲ್ಲಿತ್ತು? ಅವಳು ಕೇಳ್ತಾಳಲ್ಲ ಮಗಂಗೆ, ನನಗೆ ಕೊಂಡಾಣ ದುರ್ಗ ಬೇಕು ಅಂತ. ಯಾರ ವಶದಲ್ಲಿತ್ತದು? ಕೊಂಡಾಣ ದುರ್ಗ ಮೊಘಲರ ವಶದಲ್ಲಿ ಇತ್ತು. ಯಾರ ತೆಗೆದ್ಬಿಟ್ಟು ಮೊಘಲರ ಅಂತ ಬರಿಬೇಕು. ಜೀಜಾಬಾಯಿಯ ತಂದೆ ಯಾರು? ಲಖೂಜಿ ಜಾಧವ್ ರಾವ್. ನೆನಪಲ್ಲಿ ಇಟ್ಕೋಬೇಕು. ಹೆಸರೇನು ಅಂತ ತೆಗೆದ್ಬಿಟ್ಟು ಹೆಸರು ಅಂತ ಬರೆದು ಲಖೂಜಿ ಜಾಧವ್ ರಾವ್ ಅಂತ ಬರಿಬೇಕು. ಶಿವಾಜಿಯ ಗುರುವಿನ ಹೆಸರು ದಾದಾಜಿ ಕೊಂಡದೇವ. ಶಿವಾಜಿಯ ಗುರುವಿನ ಹೆಸರು ನೋಡಿ, ಇದು ಅಷ್ಟೇ ಇದು ಅಷ್ಟೇ ಕಾಮನ್. ಹೆಸರೇನು ಅಂತ ತೆಗೆದು ಹೆಸರು ಹೆಸರು ಬಂತು ಇವು ಬರಿಬೇಕು. ಗುರುಗಳ ಹೆಸರು ದಾದಾಜಿ ಕೊಂಡದೇವ. ಕೊಟ್ಟಿರುವ ಪದಗಳಲ್ಲಿ ಸರಿಯಾದ ಪದ ಆರಿಸಿ ಬರೆಯಿರಿ. ಮಾದರಿಯಂತೆ ಕೊಟ್ಟಿರುವ ಪದ ಗಮನಿಸಿ. ಎರಡೆರಡು ಕೊಟ್ಟಿರುವ ಪದಗಳಲ್ಲಿ ಸರಿಯಾದ ಪದ ಆರಿಸಿ ಬರೆಯಿರಿ. ನೋಡಿ, ಇದ್ರ ಆಪ್ಷನ್ಸ್ ಇದೆ: ಮಹಾಭಾರತ, ಜೀಜಾಬಾಯಿ, ರಾಯಗಡ, ಶಹಾಜಿ, ರಾಮಾಯಣ. ರಾಮಾಯಣ ಅಂತ ಇದೆ. ಛತ್ರಪತಿ ಶಿವಾಜಿ ತಾಯಿಯ ಹೆಸರೇನು? ನೋಡಿ, ಮಹಾಭಾರತ, ಜೀಜಾಬಾಯಿ, ರಾಯಗಡ. ಈ ನೋಡಿ, ನಿಮ್ಮ ಪಾಠದ ಟೈಟಲ್ ಬರೆದ್ಬಿಡ್ಬೇಕು. ಛತ್ರಪತಿ ಶಿವಾಜಿಯ ತಾಯಿ ಹೆಸರು ಜೀಜಾಬಾಯಿ. ಜೀಜಾಬಾಯಿ ಡ್ಯಾಶ್ ಎಂಬುವನನ್ನು ವಿವಾಹವಾದಳು. ಶಿವಾಜಿಯವರ ತಂದೆ ಹೆಸರು ಶಹಾಜಿ. ಜಿ ಜಿ ಅಂತ ಬರುತ್ತೆ ನೋಡ್ರಿ, ಶಿವಾಜಿ ಶಹಾಜಿ. ಈ ಥರ ನೆನ್ಪು ಮಾಡ್ಕೊಳ್ರಿ, ಬೇಗ ನೆನಪಾಗುತ್ತೆ. ಜೀಜಾಬಾಯಿ ಶಿವಾಜಿಗೆ ಪ್ರತಿನಿತ್ಯ ಏನೇನು ಹೇಳ್ಕೊಡ್ತಿದ್ಲು? ಯಾವ್ಯಾವ ಕತೆ? ಮಹಾಭಾರತ ಮತ್ತು ಈಸಿ ನೋಡಿ, ಮಹಾಭಾರತ ಮತ್ತು ರಾಮಾಯಣ. ಇಲ್ಲೂ ಆಪ್ಷನ್ ಇರುತ್ತೆ, ಇದು ನೋಡ್ಕೊಂಡು ಬರೆದ್ರೆ ಆಯಿತು. ಶಿವಾಜಿ ಪಟ್ಟಾಭಿಷೇಕವು ಡ್ಯಾಶ್ ನಡೆಯಿತು. ಎಲ್ಲಿ ನಡೆಯುತ್ತೆ? ಮಹಾಭಾರತ, ರಾಮಾಯಣ ಆಯಿತು, ಜೀಜಾಬಾಯಿ ಆಯಿತು. ಲಾಸ್ಟ್ ಆಪ್ಷನ್ ಏನು? ರಾಯಗಡ. ಕೊಟ್ಟಿರುವ ಪದ ಗಮನಿಸಿ ವಿರುದ್ಧಾರ್ಥಕ ಪದ, ಅಪೋಸಿಟ್ಸು. ಧೈರ್ಯ, ಧೈರ್ಯ, ಅಧೈರ್ಯ, ಜಯ, ಅಪಜಯ, ಗೌರವ, ಅಗೌರವ, ನೀತಿ, ಅನೀತಿ. ಎಲ್ಲದಕ್ಕೂ ಆ ಸೇರಿಸ್ಬೇಕು, ಜಯಕ್ಕೆ ಮಾತ್ರ ಅಪ ಅಂತ ಸೇರಿಸ್ಬೇಕು. ಈಸಿ. ನೆಕ್ಸ್ಟ್, ಮಾದರಿಯಂತೆ ಕೊಟ್ಟಿರುವ ಪದ ಗಮನಿಸಿ ಎರಡೆರಡು ಸಮಾನಾರ್ಥಕ ಪದಗಳನ್ನು ಬರೆಯಿರಿ. ಈಗ ಒಂದು ಪದ ಇದೆ, ಆದರೆ ಅದೇ ಥರದ್ದು ಇನ್ನೂ ಎರಡೆರಡು ಬರಿತಾ ಹೋಗಬೇಕು. ಸಾಗರ, ಸಾಗರಕ್ಕೆ ಇನ್ನೊಂದು ಮೀನಿಂಗು ಸಮುದ್ರ ಮತ್ತು ಕಡಲು, ಎರಡೆರಡು ಮೀನಿಂಗ್ ಬರಿಬೇಕು. ಪುತ್ರ, ಪುತ್ರಕ್ಕೆ ಇನ್ನೊಂದರ್ಥ ಮಗ, ಕುಮಾರ. ರಾಜ, ಅರಸ, ದೊರೆ. ರಾಜಂಗ ಅರಸ ಅಂತಲೂ ಕರೀತಾರೆ, ದೊರೆ ಅಂತಲೂ ಕರೀತಾರೆ. ಯುದ್ಧ, ಯುದ್ಧಕ್ಕೆ ಏನಂತಾರೆ? ಕಾಳಗ ಅಂತಾರೆ, ಸಮರ ಅಂತಾರೆ. ಹೂ, ಕೊಟ್ಟಿರುವ ಪದ ಬಳಸಿ ಸ್ವಂತ ವಾಕ್ಯ. ಸ್ವಂತ ವಾಕ್ಯ ಬರಿಬೇಕು ಮಕ್ಕಳೇ. ಬಹುಮಾನ, ನಾನು ಕೆಲವು ಹೇಳಿರ್ತೀನಿ, ನೀವು ನಿಮ್ಮ ಸ್ವಂತ ವಾಕ್ಯ ಮಾಡಿ ಬರೀರಿ. ಬಹುಮಾನ, ನಾವು ಆಟದಲ್ಲಿ ಗೆದ್ದರೆ ಬಹುಮಾನ ದೊರೆಯುತ್ತದೆ. ಉದ್ಯೋಗ, ಸ್ವಯಂ ಉದ್ಯೋಗ ನಿರುದ್ಯೋಗವನ್ನು ಕಡಿಮೆ ಮಾಡುತ್ತದೆ. ನೋಡಿ, ನಿರುದ್ಯೋಗ ಸಮಸ್ಯೆ ಇದ್ದರೆ ಏನು ಮಾಡಬೇಕು? ನಾವೇ ಸ್ವಯಂ ಉದ್ಯೋಗಗಳನ್ನು ಮಾಡ್ತಾ ಹೋದರೆ ನಿರುದ್ಯೋಗಿಗಳೇ ಇಲ್ದಾಗ ಆಗ್ತಾರೆ. ನಿಮ್ಗೆ ಏನು ತಿಳಿಯುತ್ತೆ ಅದು ನೀವು ಬರೀರಿ. ಗುಲಾಮಗಿರಿ, ಬ್ರಿಟಿಷರ ಕಾಲದಲ್ಲಿ ನಾವು ಗುಲಾಮಗಿರಿಗೆ ಒಳಪಟ್ಟಿದ್ದೆವು. ವೈಭವ, ಶಿವಾಜಿಯ ಪಟ್ಟಾಭಿಷೇಕವು ಅತ್ಯಂತ ವೈಭವದಿಂದ, ಇದು ಪಾಠದಲ್ಲೇ ಇರೋದು, ಈಸಿ ಅನಿಸುತ್ತೆ, ಇದನ್ನೇ ಬರೆದ್ಬಿಡಿ. ಇಲ್ಲ ನಿಮ್ಗೆ ಯಾವ ತಿಳಿಯುತ್ತೆ ಅದು ಬರೀರಿ. ಆಶೀರ್ವಾದ, ಮಕ್ಕಳಿಗೆ ತಂದೆ ತಾಯಿಯ ಆಶೀರ್ವಾದ ಬೇಕು. ನೆಕ್ಸ್ಟ್, ಕೊಟ್ಟಿರುವ ಮಾತನ್ನು ಯಾರು ಯಾರಿಗೆ ಹೇಳಿದರು? ಇಲ್ಲಿರೋದು ಇಬ್ಬರೇ, ಅಮ್ಮ ಮತ್ತು ಮಗ. ಇದನ್ನು ಓದಬೇಕು, ಯಾರ್ಯಾರಿಗೆ ಹೇಳಿದ್ರು ಅಂತ ನೆನ್ಪು ಮಾಡ್ಕೊಂಡು ಬರಿಬೇಕು. ಮಾತಾಜಿಯವರಿಗೆ ನನ್ನ ಪ್ರಣಾಮ. ಮಾತಾಜಿ ಅಂತ ಯಾರು ಹೇಳ್ತಾರೆ? ಮಗ ತಾನೇ ಹೇಳೋದು. ಯಾರು? ಶಿವಾಜಿ. ಯಾರಿಗೆ? ಜೀಜಾಬಾಯಿ ಅವರಿಗೆ ಹೇಳಿದರು. ನೆಕ್ಸ್ಟ್, ನೀನು ಗೆದ್ದು ನನಗೆ ಬಹುಮಾನವಾಗಿ ಕೊಡು. ತಾಯಿ ತಾನೇ ಹೇಳೋದು ಮಗಂಗೆ. ಯಾರು? ಜೀಜಾಬಾಯಿ. ಯಾರಿಗೆ? ಶಿವಾಜಿಗೆ. ಈಸಿ ಇದೆ ನೋಡಿ ಮಕ್ಕಳೇ. ನೆಕ್ಸ್ಟ್, ಪದಗಳನ್ನು ಸರಿ ಜೋಡಿಸಿ ವಾಕ್ಯ ರಚಿಸಿ ಬರೆಯಿರಿ. ಇಲ್ಲಿ ನೋಡಿ, ತಾಯಿ ಇದು ಸ್ಕ್ಯಾಟರ್ ಆಗಿದೆ ಅಲ್ಲಿ ಇಲ್ಲಿ. ನಾವೇನು ಮಾಡಬೇಕು? ಕರೆಕ್ಟ್ ಆರ್ಡರಲ್ಲಿ ಬರಿಬೇಕು. ತಾಯಿ ನೀಡುತ್ತೇನೆ ಕೇಳು ಅಗತ್ಯವಾಗಿ, ಕೇಳು ತಾಯಿ ಅಗತ್ಯವಾಗಿ ನೀಡುತ್ತೇನೆ. ಇಲ್ಲಿ ನೋಡಿ ಏನು ಮಾಡಬೇಕು, ಬರ್ಕೊಂಡ್ಬಿಟ್ಟು ನೀವು 1 2 3 4 ಈ ಥರ ಬರ್ಕೊಂಡು ಬರೀರಿ. ಆವಾಗ ತಪ್ಪು ಬರೆಯಲ್ಲ ನೀವು, ಈಸಿ ಅನ್ಸುತ್ತೆ ನಿಮಗೆ ಬರೆಯೋಕ್ಕೆ. ಚಾಣಾಕ್ಷ ಜೀಜಾಬಾಯಿ ಹೆಣ್ಣು ಮಗಳು, ಜೀಜಾಬಾಯಿ ಚಾಣಾಕ್ಷ ಹೆಣ್ಣು ಮಗಳು, ಜೀಜಾಬಾಯಿ ಚಾಣಾಕ್ಷ ಹೆಣ್ಣು ಮಗಳು. ಈ ಥರ ಬರ್ಕೊಂಡು ಬರೀರಿ, ಈಸಿಯಾಗಿರುತ್ತೆ. ಪಟ್ಟಾಭಿಷೇಕವು ಅತಿ ಶಿವಾಜಿಯ ನಡೆಯಿತು ವೈಭವದಿಂದ. ಶಿವಾಜಿಯ ಪಟ್ಟಾಭಿಷೇಕವು ಅತಿ ವೈಭವದಿಂದ ನಡೆಯಿತು. ಈ ಥರ ಬರ್ಕೊಂಡ್ಬಿಟ್ಟು ಬರೀರಿ ಯಾವಾಗಾದರೂ ಅಷ್ಟೆ, ಅವಾಗ ಬೇಗ ಬೇಗ ಈಸಿಯಾಗಿ ಬರಿಬೋದು. ಭಾಷಾ ಚಟುವಟಿಕೆ. ಈಗ ಮಾದರಿ ಭಾಷೆಯನ್ನು ಇಂಪ್ರೂವ್ ಮಾಡಲಿಕ್ಕಿದು ಮಾದರಿ ಅಂತ ಸೂಚಿಸಿರುವ ಸೂಕ್ತ ಪದ ರಚಿಸಿ. ಬರು ಪ್ಲಸ್ ಅಂತೆ ಬರುವಂತೆ. ಇಲ್ಲಿ ಆಕಾರ ಬಂದಿದೆ, ಬರು ರಾಗೆ ಆಕಾರ ಸೇರಿಸಿ ಇದು ಬರುವಂತೆ ವಾಕಾರ ಆಯಿತು. ಹೋಗು ಪ್ಲಸ್ ಅಂತೆ ಹೋಗುವಂತೆ, ನೋಡು ಪ್ಲಸ್ ಅಂತೆ ನೋಡುವಂತೆ, ಮಗು ಪ್ಲಸ್ ಅಂತೆ ಮಗುವಂತೆ, ಎಲ್ಲದೂ ಒಂದೇ ಥರ ಇದೆ. ಈ ಮಾದರಿ ತಿಳ್ಕೊಂಡ್ಬಿಟ್ರೆ ಬಂದ್ಬಿಡುತ್ತೆ ಮಾದರಿ. ನೆಕ್ಸ್ಟ್, ಹುಡುಗ ಪ್ಲಸ್ ಆಟ ಹುಡುಗಾಟ. ನೋಡಿ, ಎರಡೆರಡು ಪದ ಇದೆ, ಇದನ್ನು ಒಂದೇ ಮಾಡಿದ್ದಾರೆ ಇವರು. ಹುಡುಗ ಪ್ಲಸ್ ಆಟ ಹುಡುಗಾಟ.
ಒಂದು ಪ್ಲಸ್ ಆಗ ಒಂದಾಗ, ಕಾಡು ಪ್ಲಸ್ ಆನೆ ಕಾಡಾನೆ. ಈಸಿ ಇದೆ ಅಲ್ಲ ಮಕ್ಕಳೇ? ನೆಕ್ಸ್ಟ್ ಬಾಯಿ ಪ್ಲಸ್ ಆರಿಕೆ ಬಾಯಾರಿಕೆ. ಕೊಟ್ಟಿರುವ ಪದಗಳನ್ನು ಗಮನಿಸಿ ಓದಿ. ಇದು ಬರೀ ಓದೋದು. ಪದೇ ಪದೇ, ಸಣ್ಣ ಸಣ್ಣ, ಓಡಿ ಓಡಿ. ಆವರಣದಲ್ಲಿರುವ ಪದಗಳನ್ನು ಗಮನಿಸಿ ಅವುಗಳ ಸಹಾಯದಿಂದ ಗಾದೆಯನ್ನು ಪೂರ್ಣ ಮಾಡಿ. ನೋಡಿ, ಇಲ್ಲಿ ಕೊಟ್ಟಿದ್ದಾರೆ, ಇದನ್ನು ನೋಡ್ಕೊಂಡ್ಬಿಟ್ಟು ಇದನ್ನು ಪೂರ್ಣ ಮಾಡಬೇಕು. ಪರರಿಗೆ ಉಪಕಾರಿ, ಬಾಳಿಯಾರು, ಮೌನ ಬಂಗಾರ, ಬಾಯಿ ಮೊಸರು, ಇವೆಲ್ಲ ಕಾಮನ್ ಗಾದೆಗಳು. ತಾಳಿದವರು ಬಾಳಿಯಾರು, ಇದೆಲ್ಲ ನಾವು ದಿನನಿತ್ಯದ ಮಾತಿನಲ್ಲಿ ಕೇಳ್ತಾ ಇರ್ತೀವಿ. ಕೈ ಕೆಸರಾದರೆ ಬಾಯಿ ಮೊಸರು, ಕಷ್ಟಪಟ್ಟರೆ ಫಲ ಸಿಗುತ್ತೆ ಅಂತ. ತಾಳ್ಮೆಯಿಂದ ಇದ್ದರೆ ನಮಗೆಲ್ಲ ಸಿಗುತ್ತೆ. ತಾಳಿದವರು ಬಾಳಿಯಾರು. ಆಡು ಭಾಷೆ, ಮಾತು ಬೆಳ್ಳಿ, ಮೌನ ಬಂಗಾರ. ಮಾತಾಡೋಕ್ಕಿಂತ ಮೌನವಾಗಿದ್ದರೆ ಒಳ್ಳೆಯದು ಅಂತ. ಮನೆಗೆ ಮಾರಿ, ಪರರಿಗೆ ಉಪಕಾರಿ. ಬೇರೆಯವ್ರಿಗೆ ಉಪಕಾರ ಮಾಡಿ ಮನೆಗೆ ಮಾರಿ ಆಗ್ತಾರೆ ಅಂತ ಹೇಳ್ತಿರ್ತಾರಲ್ವ, ಇದನ್ನು ಈ ಥರ ಹೇಳಿದ್ದಾರೆ, ಮನೆಗೆ ಮಾರಿ ಪರರಿಗೆ ಉಪಕಾರಿ. ನೆಕ್ಸ್ಟ್ ಬಳಕೆ ಚಟುವಟಿಕೆ 1. ನೀನು ಜೀಜಾಬಾಯಿಯ ಯಾವ ಗುಣವನ್ನು ಇಷ್ಟಪಡುವೆ, ಏಕೆ? ನಿಮಗೆ ಕೇಳ್ತಾ ಇದ್ದಾರೆ, ಜೀಜಾಬಾಯಿಯವರ ಯಾವ ಗುಣ ನಿಮಗೆ ಇಷ್ಟ ಆಯಿತು, ಯಾಕೆ ಅಂತ. ಈಗ ನಾನು ಬರೆದಿದ್ದೀನಿ, ನೀವು ಇದೇ ಥರ ಬರೀರಿ. ಜೀಜಾಬಾಯಿ ಓರ್ವ ಮಹಿಳೆಯಾದರೂ ಗಂಡನಿಂದ ದೂರವಿದ್ದರೂ ಎದೆಗುಂದದೆ ಮಗನನ್ನು ಓರ್ವ ಯೋಧನನ್ನಾಗಿ ಮಾಡಿದಳು. ಸಂಪೂರ್ಣ ಮರಾಠ ಸಾಮ್ರಾಜ್ಯದ ಸ್ಥಾಪನೆಗೆ ದಾರಿದೀಪವಾದಳು. ನೆಕ್ಸ್ಟ್ ಎರಡನೇದು, ನಿಮಗೆ ಗೊತ್ತಿರುವ ವೀರ ಮಹಿಳೆಯರ ಹೆಸರುಗಳನ್ನು ಸಂಗ್ರಹಿಸಿ ಪಟ್ಟಿ ಮಾಡಿ. ನನಗೆ ಗೊತ್ತಿರೋ ಒಂದಷ್ಟು ಹೆಸರು ಬರೆದಿದ್ದೀನಿ, ನೀವು ಏನಾದರೂ ಎಕ್ಸ್ಟ್ರಾ ಇದ್ದರೆ ಬರ್ಕೊಳ್ಳಿ. ಒನಕೆ ಓಬವ್ವ, ಬೆಳವಡಿ ಮಲ್ಲಮ್ಮ, ರಾಣಿ ಅಬ್ಬಕ್ಕ, ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ. ಈಗ ಮೂರನೇದು, ನಿನ್ನ ಮತ್ತು ತಾಯಿಯ ನಡುವೆ ಬೆಳಗ್ಗೆ ಶಾಲೆಗೆ ಹೋಗುವ ಸಮಯದಲ್ಲಿ ನಡೆಯುವ ಸಂಭಾಷಣೆಯನ್ನು ಊಹಿಸಿ ಬರೆದು ಸೂಕ್ತ ಲೇಖನ ಚಿಹ್ನೆಯನ್ನು ಹಾಕು. ನೋಡಿ, ನಾವು ಓನಾಗಿ ಬರೆಯೋದನ್ನು ಇವರು ರೂಢಿ ಮಾಡಿಸ್ತಾ ಇದ್ದಾರೆ. ಈಗ ಅಮ್ಮ ಮಗಳು ಏನು ಮಾತಾಡ್ತಾರೆ ಬೆಳಗ್ಗೆ ಶಾಲೆಗೆ ಹೋಗಬೇಕಾದ್ರೆ ಅನ್ನೋದನ್ನು ನಾವು ಬರಿಬೇಕಂತೆ. ನಾನು ಹೀಗೆ ಬರೆದಿದ್ದೀನಿ, ನಿಮ್ಗೆ ಹೇಗೆ ತಿಳಿಯುತ್ತೆ ಹಾಗೆ ಬರೀರಿ. ಮಗಳು, ಅಮ್ಮ ನಾನು ಶಾಲೆಗೆ ತಯಾರಾಗಿದ್ದೇನೆ. ಅಮ್ಮ ಏನು ಹೇಳ್ತಾಳೆ, ಒಳ್ಳೆಯದು ಮಗಳೇ, ಪರೀಕ್ಷೆಯ ತಯಾರಿ ಮಾಡಿಕೊಂಡೆಯಾ? ಮಗಳು ಹೇಳ್ತಾಳೆ, ತಯಾರಿ ನಡೆಸಿದ್ದೇನೆ ಅಮ್ಮ. ಜಾಣೆ. ಅಮ್ಮ ಹೇಳ್ತಾಳೆ, ಜಾಣೆ. ಪ್ರಶ್ನೆ ಪತ್ರಿಕೆಯನ್ನು ನಿಧಾನವಾಗಿ ಓದಿ ತಿಳಿದುಕೊಂಡು ಪ್ರತಿಯೊಂದು ಪ್ರಶ್ನೆಯನ್ನು ಚೆನ್ನಾಗಿ ಉತ್ತರಿಸು ಅಂತ ತಾಯಿ ಹೇಳ್ತಾಳೆ. ಮಗಳು, ಆಗಲಿ ಅಮ್ಮ, ನನಗೆ ಆಶೀರ್ವದಿಸು. ತಾಯಿ ಆಶೀರ್ವಾದ ಮಾಡ್ತಾಳೆ. ನೆಕ್ಸ್ಟು ಅಮ್ಮ, ಸರಿ ಮಗಳೇ, ಹೋಗಿ ಬಾ, ಒಳ್ಳೆಯದಾಗಲಿ. ಕಳುಹಿಸಿದ ಊಟ ಖಾಲಿ ಮಾಡು. ಅಮ್ಮಂಗದೇ ಅಲ್ವಾ, ಊಟ ಮಾಡಬೇಕು. ನಾಲ್ಕನೇದು, ಈ ಗದ್ಯದಲ್ಲಿ ಬರುವ ಶಿವಾಜಿ ಮತ್ತು ಜೀಜಾಬಾಯಿಯವರ ಸಂಭಾಷಣೆಯನ್ನು ತರಗತಿಯಲ್ಲಿ ಗೆಳೆಯರೊಡನೆ ಸೇರಿ ಅಭಿನಯದ ಮೂಲಕ ಪ್ರದರ್ಶಿಸಿ. ಮಕ್ಕಳೇ, ನೀವು ನಿಮ್ಮ ಫ್ರೆಂಡ್ಸು ಸೇರಿ ಶಿವಾಜಿ ಮತ್ತು ಜೀಜಾಬಾಯಿಯವರ ಕಾನ್ವರ್ಸೇಷನ್ ಕೊಟ್ಟಿದ್ದಾರಲ್ಲ, ಅದನ್ನು ನೀವು ತರಗತಿಯೊಳಗಡೆ ಅಭಿನಯಿಸ್ರಿ ಅಂತ ಹೇಳಿದ್ದಾರೆ. ಮಕ್ಕಳೇ, ನಿಮಗೆ ನನ್ನಿಂದ ಸಹಾಯ ಆದರೆ ದಯವಿಟ್ಟು ಈ ವಿಡಿಯೋನ ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ, ಲೈಕ್ ಮಾಡಿ, ನಿಮ್ಮ ಕಮೆಂಟ್ಸನ್ನು ಬರೀರಿ. ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದರಿಂದ ನೀವು ನನ್ನ ಮುಂದಿನ ವಿಡಿಯೋವನ್ನು ನೋಡಲಿಕ್ಕೆ ಅನುಕೂಲ ಆಗುತ್ತೆ. Thank you, ಧನ್ಯವಾದಗಳು.